ನಮಸ್ಕಾರ ಸ್ನೇಹಿತರೆ, ತಾಂಡಾಗಳಲ್ಲಿ Congress ಪಕ್ಷದ ಅಭ್ಯರ್ಥಿ Mallikarjun Kharge ಪರ ಪ್ರಚಾರಕ್ಕೆ ತೆರಳಿದ ಸಚಿವ P T Parameshwar Naik ಹಾಗೂ ಸ್ಥಳೀಯ Congress ಮುಖಂಡರಿಗೆ ಪ್ರಚಾರಕ್ಕೆ ತಾಂಡಾ ನಿವಾಸಿಗಳು ಅಡ್ಡಿಪಡಿಸಿರುವ ಘಟನೆ ನಡೆದಿದೆ. ಪ್ರಚಾರಕ್ಕೆ ಹೋದ ಇವರನ್ನು ತಾಂಡಾ ನಿವಾಸಿಗಳು ಒಳಗಡೆ ಬಾರದಂತೆ ಹೊರಗಿನಿಂದ ಹೊರಗೆ ಕಳುಹಿಸಿದ್ದಾರೆ. Chittapur ತಾಲೂಕಿನ ತಾಂಡಾಗಳಲ್ಲಿ ಈ ಘಟನೆ ನಡೆದಿದೆ. Congress ಪಕ್ಷದ ಅಭ್ಯರ್ಥಿ Mallikarjun Kharge ಪರ ಪ್ರಚಾರಕ್ಕೆ ತೆರಳಿದಾಗ ಈ ಘಟನೆ ನಡೆದಿದೆ. ಬಂಜಾರ ಸಮುದಾಯಕ್ಕೆ BJP ಟಿಕೆಟ್ ನೀಡಿದೆ. ಹೀಗಾಗಿ ಬಂಜಾರ ಸಮುದಾಯದ Umesh Jadhav ಗೆ ಬೆಂಬಲ ನೀಡುವುದನ್ನು ಬಿಟ್ಟು ಇವರು Congress ಪರ ಪ್ರಚಾರಕ್ಕೆ ಬಂದಿರುವುದನ್ನು ತಾಂಡಾ ನಿವಾಸಿಗಳು ಖಂಡಿಸಿದ್ದಾರೆ. Congress ಮುಖಂಡ Subhash Rathod ಮತ್ತಿತರರು ಸಚಿವರೊಂದಿಗೆ ಪ್ರಚಾರಕ್ಕೆ ಬಂದಾಗ ಅವರ ಕಾರ್ ನಿಲ್ಲಿಸಿದ ತಾಂಡಾ ನಿವಾಸಿಗಳು ಕೆಲವರನ್ನು ಹಿಡಿದು ಎಳೆದಾಡಿದ್ದಾರೆ. ಈ ಘಟನೆಯಿಂದ ತಾಂಡಾಗಳಲ್ಲಿ ಪ್ರಚಾರ ಮಾಡದೆ ಸಚಿವ P T Parameshwar Naik ವಾಪಸ್ ತೆರಳಿದ್ದಾರೆ. ಈ ಹಿಂದೆಯೂ Congress ಮುಖಂಡರಾದ ಬಾಬುರಾವ್ ಚವ್ಹಾಣ್, Subhash Rathod ಮತ್ತು ಜೆಡಿಎಸ್ ಮುಖಂಡ ರೇವು ನಾಯ್ಕ್ ಬೆಳಮಗಿ ಅವರು Congress ಪಕ್ಷದ ಅಭ್ಯರ್ಥಿ ಪರ ಪ್ರಚಾರಕ್ಕೆ ತೆರಳಿದಾಗಲೂ ಸ್ಥಳೀಯ ತಾಂಡಾ ನಿವಾಸಿಗಳು ವಿರೋಧ ವ್ಯಕ್ತಪಡಿಸಿರುವ ಘಟನೆ ನಡೆದಿತ್ತು.
Umesh Jadhav ಅವರಿಗೆ, Umesh Jadhav ಅವರಿಗೆ. ಒಂದಾಡ Kharge.
ಸ್ನೇಹಿತರೆ, ಈ ನ್ಯೂಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಕನ್ನಡ ನ್ಯೂಸ್ ಎಕ್ಸ್‌ಪ್ರೆಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಕೆಳಗಿರೋ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ.